ಅಜಿತ್ ಹನುಮಕ್ಕನವ್ರು ಇರ್ಬೋದು, BT ಅವ್ರು ಇರ್ಬೋದು, ಮತ್ತೆ ಇನ್ನೂ ಕೆಲವು ಟಿವಿಗಳವರು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೊರಗಡೆ ನೋಡೋರು ಚೆನ್ನಾಗಿ ಗೊತ್ತಾಗ್ತಾ ಇದೆ.
ಹಾ
ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಸರ್?
ಸರ್, ಹೇಳಿದ್ನಲ್ಲ ಸರ್, ಭೂಮಿ ಮೇಲೆ ಇರೋವರೆಗೂ ಸ್ಟಾರ್ಗಳು ನೀವು, ಭೂಮಂಡಲ ಇರೋವರೆಗೂ ಸ್ಟಾರ್ ನಮ್ಮ ಬಾಸು. ಆ ಹೆಸರನ್ನ ಅಳ್ಸಕ್ ಪ್ರಯತ್ನ ಪಡ್ತಾ ಇದ್ದೀರಾ, ಒಂದ್ ಮೈಂಡಲ್ಲಿ ಇಟ್ಕೊಳ್ಳಿ. ಭೂಮಿ ಮೇಲೆ ಇರೋ ಕ್ಷಣಗಳಿಗೂ ಭೂಮಂಡಲ ಇರೋ ಕ್ಷಣಗಳಿಗೂ ತುಂಬಾ ಲಾಟ್ ಆಫ್ ಅಜಗಜಾಂತರ ವ್ಯತ್ಯಾಸ ಇದೆ. ಆ ಭೂಮಂಡ ಗಾಳಿ ನೀರ್ ಜೊತೆ ಓಡಾಟಗಳು ಬೇಡ, ನಮ್ ಹೊಡೆದಾಟಗಳು ಬೇಡ.
ಜುಟ್ಟಿಲ್ಲದೆ ಬಿಟ್ಟು ಬಗ್ಗೆ ಮಾತಾಡ್ತಾರೆ.
ಹಾ ಅಲ್ವಾ, ಜುಟ್ಟಿಲ್ಲದೆ ಇರೋರು ಜುಟ್ಟು ಬಗ್ಗೆ ಮಾತಾಡ್ತಾರೆ. ಒಳ್ಳೇದಾಗ್ಲಿ ಸರ್. ಯಾರನ್ನೂ ನಾವು ದ್ವೇಷ ಮಾಡಲ್ಲ, ಯಾರಿಗೂ ನಾವು ಬೈತಾ ಇಲ್ಲ. ಸೊ ಆ ಪ್ರಯತ್ನ ಇದೆಯಲ್ಲ, ಆ ವ್ಯಕ್ತಿ ಹೆಸರನ್ನ ಅಳಿಸ್ಬೇಕು ಅನ್ನೋ ಪ್ರಯತ್ನ, ಆಗದೆ ಇರೋ ಪ್ರಯತ್ನ, ಬಿಟ್ಕೊಡದೆ ಇರೋ ಪ್ರಯತ್ನ, ಈ ಅಭಿಮಾನನ ಕುತ್ತಿಗೆ ಕೂದ್ರು ಹೋಗದೆ ಇರೋಂಥ ಅಭಿಮಾನ, ಇದನ್ನ ಅಳ್ಸಕ್ ನೋಡ್ತಾ ಇದಾರಲ್ಲ. ಸೊ ಎಲ್ಲ ಒಳ್ಳೇದಾಗ್ಲಿ ನಿಮ್ಮೆಲ್ಲರ ಪ್ರಯತ್ನಗಳು. ಬಟ್ ಎಲ್ಲಾ ಜನತೆ ಕೇಳ್ಕೊತಾ ಇದ್ದೀನಿ, ಇಲ್ಲಿ ಕಣ್ಣಾರೆ ನಾವು ನೋಡ್ತಾ ಇದೀವಿ, ಸ್ಟೇಷನ್ ಹತ್ರ ಇದೀವಿ, ಯಾರು ಒಳಗಡೆ ಹೋಗ್ಬಿಟ್ಟು ಒಂದು ಅಪ್ಡೇಟ್ ತಗೊಂಡು ಆಚೆ ಬಂದಿಲ್ಲ, ಅಥವಾ ಯಾರೋ ಬಂದ್ಬಿಟ್ಟು ಆಚೆ ಇಂಟರ್ವ್ಯೂಗಳು ಕೊಟ್ಟಿಲ್ಲ. ನೀವು ಆ ಊಹಾಪೋಹಗಳನ್ನ ನಂಬಿ ಆ ವ್ಯಕ್ತಿನ ಜಡ್ಜ್ ಮಾಡಬೇಡಿ ದಯವಿಟ್ಟು.
ಇವಾಗ ಅಜಿತ್ ಅವರು ಏಕವಚನದಲ್ಲಿ ಬೈಯೋದೆಲ್ಲ ಮಾಡ್ತಾರೆ, ದರ್ಶನ್ ಅವ್ರನ್ನ ಐವಾನ ಏನೇನೋ ಅಂತೆಲ್ಲ ಅವ್ರದ್ದೇ ಆದ ಲ್ಯಾಂಗ್ವೇಜ್ ಅಲ್ಲಿ ಬೈತಾರೆ ಏಕವಚನದಲ್ಲಿ.
ಹ್ಮ್ ಹ್ಮ್ ಜರ್ನಲಿಸ್ಟ್ಗೆ ಮೊದಲನೇ ಪಾಠ ಅದೇ ಅನ್ಸುತ್ತೆ ಸರ್. ಸ್ಟಾರ್ಟಿಂಗ್ ಸೇರ್ಕೊಂಡು ನನಗೆ ಗೊತ್ತಿಲ್ಲ, ಜರ್ನಲಿಸ್ಟ್ ಓದಿಲ್ಲ, ಮೊದಲನೇ ಪಾಠ ಅದೇ ಅನ್ಸುತ್ತೆ. ಮೀಡಿಯಾದಲ್ಲಿ ಕೂತ್ಕೊಂಡಾಗ ಯಾರಾದ್ರೂ ದುಶ್ಮನ್ಗಳು ನಮ್ಗೆ ಎದುರುಗಡೆ ಅಥವಾ ಯಾವ್ದಾದ್ರು ವಿಚಾರಗಳಿಗೆ ಸಿಗಾಕೊಂಡಾಗ ಹೆಂಗ್ ಬೈಬೇಕು ಅನ್ನೋ ಮೊದಲನೇ ಪಾಠ ಇರಬೇಕು. ಸೊ ಇವ್ರನ್ನ ನೋಡಿ, ಒಂದ್ ನಿಮಿಷ, ಇವ್ರನ್ನ ನೋಡಿ ಏನ್ ಪ್ರಜೆಗಳು ಕಲ್ತ್ಕೋಬಾರ್ದು ಅಂತ ಹೇಳ್ತಾ ಇದ್ರೆ ಅವ್ರನ್ನ ನೋಡಿ ಕಲ್ತ್ಕೊಳ್ರಪ್ಪ ಎಲ್ಲರೂ, ಹೇಟರ್ಸ್ ಕಲ್ತ್ಕೊಳ್ಳಿ.
ಆಮೇಲೆ ಸರ್.
ಮೀಡಿಯಾ ಜನಗಳು, ನಾಲ್ಕು ಜನಗಳು ನೋಡುವಂತ ಮೀಡಿಯಾ, ಲಕ್ಷಾಂತರ ಜನ ನೋಡುವಂತ ಮೀಡಿಯಾದಲ್ಲಿ ಯಾವ ಪದ ಬಳಕೆ ಬೇಕಾದ್ರೂ ಮಾಡ್ಬೋದು, ಡ್ಯಾಶ್ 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 ಅನ್ಬೋದು. ಸೊ ನಾವು ಫುಲ್ಫಿಲ್ ಮಾಡೋದು ಬೇಡ. ಒಳ್ಳೇದಾಗ್ಲಿ ಅವ್ರ ಪ್ರಯತ್ನಕ್ಕೆ, ಅವ್ರು ಕಲ್ತಿರೋ ಪಾಠಕ್ಕೆ ಒಳ್ಳೇದಾಗ್ಲಿ. ತುಂಬ ಜನಗಳಿಗೆ ಅವ್ರ ಕಡೆಯಿಂದ ತುಂಬಾ ಮೀಡಿಯಾ ನೋಡಿ ಕಲ್ತ್ಕೋಬೇಕು. ಆಮೇಲೆ ಮೀಡಿಯಾದವ್ರು ತೋರ್ಸೋದೆಲ್ಲ ಒಳ್ಳೇದು ಸರ್. ಮೀಡಿಯಾ ಮಾರಾಟ ಆಗೋದು ಬೇಡ ಸರ್ ದಯವಿಟ್ಟು. ಎಲ್ರ ಮೇಲೂ ರೆಸ್ಪೆಕ್ಟ್ ಇದೆ ಸರ್. ಜರ್ನಲಿಸ್ಟ್ ಅಂದ್ರೆ ಅವರಿಂದನೂ ಸಮಾಜಕ್ಕೊಂದು ಒಳ್ಳೆ ಸೇವೆ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲಾ ಕಡೆನೂ ಇದೇ ತರ ಪ್ರೆಸೆಂಟೇಷನ್ ಇದ್ದಿದ್ರೆ ನಮಗೂ ಪ್ರೌಡ್ ಫೀಲ್ ಇರೋದು ಸರ್. ದರ್ಶನ್ ಅವರು ಅಂದಾಗ ಮಾತ್ರ ಸರ್. ಅಫ್ಕೋರ್ಸ್ ಖಂಡಿತ ತುಂಬಾ ಕಷ್ಟಪಟ್ಟು ಬೆಳೆದಂತ ವ್ಯಕ್ತಿಗೆ ಒಂದು ಹಾರ್ಡ್ ವೇ ಇದೆ. ಹಾರ್ಡ್ ವೇ ಅಂದ್ರೆ ಆ ವ್ಯಕ್ತಿ ಸ್ವಲ್ಪ ರಫ್ ಆಗಿ ಕಾಣಿಸ್ತಾನೆ ಸರ್. ಅದೇ ಕೆಟ್ಟತನ ಅನ್ಕೊಂಡ್ರೆ ಆ ಹತ್ರದಿಂದ ನೋಡಿರೋರು ಗೊತ್ತು ಸರ್. ಇಲ್ಲಿ ಎಷ್ಟೋ ಮನಸ್ಸುಗಳು ಇವಾಗ ಅಳ್ತಾ ಇದಾವಲ್ಲ ಸರ್, ಅದೇ ಯಾರೋ ಒಬ್ಬ ನಾರ್ಮಲ್ ಪೀಪಲ್ ಆದ್ರೆ ಇಷ್ಟು ಜನ ಅಳ್ತಾ ಇರ್ಲಿಲ್ಲ ಸರ್. ಅದೇ ಎಂತ ಸೂಪರ್ ಸ್ಟಾರ್ ಆದ್ರೂ ಇಷ್ಟು ಜನ ಅಳ್ತಾ ಇರ್ಲಿಲ್ಲ. ಯಾಕೆಂದ್ರೆ ಆ ವ್ಯಕ್ತಿಯಿಂದ ಕಲ್ತಿರೋದು ತುಂಬಾ ಇದೆ. ಪ್ರಾಣಿ ಪಕ್ಷಿಗಳಿಗೆ ಮರುಗುವಂತ ವ್ಯಕ್ತಿ, ಎಷ್ಟು ಕಷ್ಟ ಅಂತ ಮನೆ ಬಾಗ್ಲಿಗೆ ಹೋದವ್ರಿಗೆ ಎಜುಕೇಶನ್ಗೆ, ಆಪರೇಷನ್ಗೆ, ಅಥವಾ ಆ ಅಪ್ಪನ್ಗೆ ಆಡಂಬರ ಮಾಡ್ಕೋಬೇಕು ಅನ್ನೋದಿದ್ರೆ ಬರ್ತಡೇ ದಿನ ಬಂದಾಗ ನೀವು ಅಕ್ಕಿ ದವಸ ಧಾನ್ಯ ತಂದ್ಕೊಡಿ ಅಂತಿರ್ಲಿಲ್ಲ. ಹಾರಗಳು ತೊಗೊಂಬನ್ನಿ, ನಿಮ್ ಕೈಲಿ ಏನಾಗುತ್ತೆ ಎಲ್ಲ ತೊಗೊಂಬನ್ನಿ, ನಾವು ಹಾಕೊಂಡ್ ಮೆರೆಯೋಣ ಅಂತಿರೋರು ಸರ್. ಆ ಥರ ಮಾಡಿಸ್ಕೊಳ್ಳೋಂಥ ವ್ಯಕ್ತಿ ಅಲ್ಲ ಸರ್.